ಹಾ, ಮತ್ತೆ ಇವರೆಲ್ಲ ನನ್ನ ಅಣ್ಣಂದ್ರು, ಇವರೆಲ್ಲ ನನ್ನ ತಮ್ಮಂದ್ರು.
ಸತ್ರವ್ರು.
ಹೆಂಗಿದೆ ನಮ್ಮ ಉಡಾಳ್ ಹುಡುಗರು?
ಹಲೋ ಹಲೋ, ಸೌಂಡ್ ಕಮ್ಮಿ ಮಾಡ. ಏಯ್,
ನಂದು ಯಾಕ ಕೊಡು,
ಹಾ, ಹಾಕಿದ ಹೆಚ್ಚು ಕೊಡು.
ನಂದು ಜಾಸ್ತಿ ಕೊಡು.
ಹಾ, ಹಾಕಿದ್ ಜಾಸ್ತಿ. ನೀ ಅಟ್ಟ ಬರಿಗಟ್ಟಿ.
ನಾನು ನಂದು ಕಮ್ಮಿ ಮಾಡಂತ ಹೇಳಿಲ್ಲ, ನಂದು ಹೆಚ್ಚು ಮಾಡು, ಅವ್ದು ಕಮ್ಮಿ ಮಾಡು.
ಏವಿ ಅಂತ.
ಹಲೋ ಹಲೋ
Hello
ಅಣ್ಣ, ಒಂಚೂರು ಕಮ್ಮಿ ಗಿಡಿರು.
hello
ಹಲೋ ಹಲೋ ಹಲೋ, ಆ ಬರ್ಲಿ ನಮ್ಮ ಉಡಾಳ್ ಹುಡುಗರು. ನನ್ಗೆ ಗೊತ್ತು ನೀವು ಉಡಾಳ್ ಅದಿರ ಅದಿರಿಲ್ಲ. ಒರಿಜಿನಲ್ choice ದೋರು,
hello hello
ಆ original choice,
hello hello hello. ಯಾವ್ದವಿ?
Original choice.
ಅಲ್ಲ, ಅವ್ರು ಒರಿಜಿನಲ್ ಚಾಯ್ಸ್ ತೋತಾರಂತ ನಿನಗೆ ಹೆಂಗ್ ಗೊತ್ತ?
ಹಾ, ನನ್ಗೊತ್ತ ಅವಾಗ್ಲೇ ನಮ್ಮ ಡ್ಯಾನ್ಸ್ ಮಾಡತ್ತಿದ್ದ. ಮೋಸ್ಟ್ಲಿ ನಾವು ತಾಂಡಿಗೆ ಬಿದ್ದಿರ್ಬೇಕು, ಮೋಸ್ಟ್ಲಿ ಆ ಒರಿಜಿನಲ್ ಚಾಯ್ಸ್ ಇರ್ಬೇಕಂತ ಅನ್ಕೊಂಡ್ಬಿಟ್ಟೆ.
ಯಾವ್ದು
ಒರಿಜಿನಲ್ ಚಾಯ್ಸ್.
ಅಂದ್ರೆ ಒರಿಜಿನಲ್ ಚಾಯ್ಸ್ ಗೊತ್ತ ನಿಂಗ?
ಆಮ ನಾನು ಬರುವಾಗ ಹಾದಿ ಒಳಗ ಡಬ್ಬಿಗಳು ಬಿದ್ದಿರ್ತಾವ.
ಏ, ಅದಿ ಡಬ್ಬಿ ತಗೊಂಬಂದಾಳಿಕಿ
ನಾ ಹೋಗುವಾಗ
ನಿಮಗ್ ಕೊಟ್ಟೋಕಳ.
ಏ ಇಲ್ಲ, ನಾನು ಹಾದಿ ಒಳಗ ಬರತ್ನ್ಯಾಗ ಅಲ್ಲಿ ಅಂಗಡಿ ಇರ್ತೈತಿ, ಅಲ್ಲಿ ಡಬ್ಬಗಳು ಬಿದ್ದಿರ್ತಾವ.
ಎದರದ ಎದರ್ದ ಎದರದ?
ಒರಿಜಿನಲ್ ಚಾಯ್ಸ್ದು
ಮತ್ತಿದೇನಿದು?
ಇದು ಕಿರಾಣಿ ಅಂಗಡಿ ಇದು.
ಯಾರಂದ್ರ
ಏ ಮತ್ತೇನಿದು?
ನನಗೇನು ಗೊತ್ತ?
ಇದು ಕಿರಾಣಿ ಅಂಗಡಿ ಇದು. ಆ ಪಟ್ಟಿ ಅಂಗಡಿ.
ಏಯ್ ಬಾಯ್ ತಮ್ಮ,
ಯಾವ ಅಂಗಡಿ ಅದು?
ಅದು ಪಾನ್ ಶಾಪ್ ಅದ.
ಓ, ಪ್ಯಾನ್ ಶಾಪ್ ಅಂಗಡಿ.
ಹಾ,
ಏ, ಅದ್ರ ದಾರು ಬಟ್ಲಿ ಇಲ್ಲನ?
ಇಲ್ಲ,
ಮತ್ತೆ
ಬ್ಯಾರೆ ಐತ್ ನೋ.
ಒಂದ್ಸಲ ಜೋರಾಗಿ ಚಪ್ಪಾಳೆ.
ಏ ಅಣ್ಣ, ನೀವ್ ಯಾರು ಹೊಡಿಬೇಡ್ರಿ, ನಿಮ್ದು ಆಧಾರ್ ಕಾರ್ಡ್ ಮಂದಿ ಅಲ್ಲಿ ಐತಿ.
ಯಾಕ ಹೊಟ್ಟೆ ಕಿಚ್ಚನ?
ಏ
ಲೇಡೀಸ್ ಅಂಡ್ ಜೆಂಟಲ್ಮೆನ್,
ಆ
ನಮ್ಮ ಲೇಡಿ ಟೈಗರ್ಸ್, ಲೇಡಿ ಟೈಗರ್ಸ್, ಹುಲಿ ಹುಲಿ.
ಏನವ ಅಂದ್ರ ಮತ್ತೆ ಇಲ್ಲಿ ಹಾಕದಾವ?
ಮತ್ತೆಲ್ಲಿರ್ಬೇಕು? ನೀವೇನಾದ್ರು ಬಿಲ್ಡಪ್ ಕೊಡ್ತೀರಿ, ನಾ ಸಿಂಹ ಅದೀನಿ ಹುಲಿ ಅದೀನಿ ಅಂತ ಹೇಳಿ.
ಅಪ್ಪ, ಇವು ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ.
ಅಯ್ಯ, ನನಗ್ ಗೊತ್ತು ಬಿಡು, ನೀವು ಮನೆ ಒಳಗೆ ಏನೇನ್ ಆಗ್ತೀರಿ ಅನ್ನೋದು ನನಗ್ ಗೊತ್ತಿಲ್ಲ.
ಏನು
ಅಂದ್ರ ಇಲಿ ಇಲಿ ಆಗ್ತೀರಿ ನೀವು, ಯಾಕಂದ್ರೆ ನಾವ್ ಹೇಳ್ದಂಗೆ ಕೇಳ್ತಿರ್ತೀರಲ್ಲ.
ಯಾ ಅಪ್ಪಿ, ಅದು ಮೊದಲಿತ್ತದ.
ಮತ್ತೆ ಈಗ
ಈಗ ಜಿಯೋ ಇಲ್ಲ ಅಂದ್ರೆ ಏರ್ಟೆಲ್, ಏರ್ಟೆಲ್ ಇಲ್ಲ ಅಂದ್ರೆ BSNL.
ಓಹೋ, ಗೊತ್ತು ಗೊತ್ತು, ನೀವು ಶ್ರೀಕೃಷ್ಣ ಪರಮಾತ್ಮ, ನಿಮ್ ಹಾಡು ಚೈನಾ ಬಜಾರ್ ಅಂತ ನನಗ್ ಗೊತ್ತು.
ಅವಿ ಯಾರು ಹೇಳವು?
ಅಂದ್ರ ಶ್ರೀಕೃಷ್ಣ ಪರಮಾತ್ಮ ಅಂದ್ರ
ಅಲ್ಲೇ ತಿಳ್ಕ. ಏಯ್, ಅವಂಗ 16,000 ಅದಾರ, ನಮಗ್ ಯಾರು ಇರುತ್ತಪ್ಪ?
ಯವ್ವ, ತಂಗಿ ಅಕ್ಕ ಕೇಳಿರಿಲ್ಲ, ಅವ್ರಲ್ಲಿ ಎಟ್ಟೆಟ್ಟು ನಾಕ್ ನಾಕ್ ಮೇಂಟೈನ್ ಮಾಡ್ತಾರ.
ಬಾ ಚಿರಾರ್ ಆಲದ ಮರ ಇಲ್ಲೇ ಐತಿ.
ಅಯ್ಯೋ, ದಾಂಡಿಗೆ ಎದ್ರಲತ್ತ ದಾಳಿಗೆ ಎದ್ರಲತ್ತ.
ಹಾ, ದಂಡಿಗೆ ಅದ್ರಲ್ಲ ದಾಳಿಗೆ ಅದ್ರಲ್ಲ 10-10 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಎದಿರ್ತೀವಿ.
ಓಯ್ ಓಯ್, ನಾವು ಲಿಪ್ಟಿಗೆ ಯೂಸ್ ಮಾಡೋದು ಬ್ರ್ಯಾಂಡ್ ಯಾವ್ದು ಗೊತ್ತಾ? 5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ ಗೊತ್ತಾ ನಾವು?
ಏಯ್, 5-5 ಸಾವಿರ ರೂಪಾಯಿ ತಗೊಂಡ್ ಏನ್ ಬಾಕ್ ಬರ್ಲಿ ಬಡಿದಿ? ಬರೀ 5 ರೂಪಾಯಿ ನಮ್ ಕಾಕನ್ ಕೈ ಕೊಡ ಇಲ್ಲಿ ಅಂಗಡ್ಯಾಗ ಕನಕನದಲ್ಲೂ ಕೇಸರಿ.
ಏ, ನೀನು ಹಾಕೋತೇನ?
ನೋಡಲ್ಲಿ ನಮ್ಮ ಹುಲಿ ನೋಡಲ್ಲಿ, ಅಕ್ಕನ್ ತಗೊಂಡ್ರೆ ಮಗಲ್ ತಂಗಿ ಫ್ರೀ.
ಅಲ್ಲ, ಏ ಇರೋದಿಟ್ಟದೀಯ ನೀನು?
ಅವಿ ಮೂರ್ತಿ ಚಿಕ್ಕದ,
ಏ ಮಕ್ಳಲ್ರ ನೀವು? ಏ ಇಲ್ಲ, ದೇವ್ರ ಕೊಟ್ಟು ಮಕ್ಳಂದೆ.
ಬ್ಯಾರೆ ಏನಾರ ಅನ್ನ ಅಂದ ನೋಡು.
ಯಾಕ ನನ್ನ ಉಳ್ಸಾಕ, ನನ್ನ ಸೇಫ್ಟಿಯಾಗಿ ನೋಡಕ ನಮ್ಮ ಅಕ್ಕ ತಂಗಿರದಾರ. ನನ್ನ ಎದಕ್ ಅನ್ಸ್ಬೇಕು ನಾವು?
ಏನಾತ
ನಮ್ಮ ಅಕ್ಕ ತಂಗಿರ್ ಕುಂತಾರಲ್ಲಿ ನನಗ್ ಕಾಪಾಡೋಕೆ ಗೊತ್ತಾ?
ಅಪ್ಪಿ? ಅವ್ರ ಯಾಕೆ ಅಲ್ಲಿ ಕೂತಾರ ಹೇಳ?
ಯಾಕ?
ಜಗಳ ಹತ್ತಿದ್ರ ಲಗುನ ಹೋಗಕ್ ದಾರಿ ಐತೆ ಇಲ್ಲಿ. ನಮ್ಮ ಮಂದಿ ಎಲ್ಲಿ ಕುಂತಾರ ನೋಡ.
ಯಾಕಂದ್ರ ನಾವು ತ್ಯಾಗ ಜಾಸ್ತಿ ಮಾಡ್ತೀವಿ.
ಏ ಜಗ್ ನೋಡಿ ಬಸ್ನ್ಯಾಗ ತ್ಯಾಗ ಏನು ತ್ಯಾಗ ಯವ್ವ ನಿಂಬುದ.
ಅದು ನಮ್ಮ ಪವರ್, ನಮ್ಮ ಶಕ್ತಿ ಅದು.
ಅದಕ್ಕೆ ಪವರ್ ಅಂತಾರ ಯಾರ?
ಮತ್ತ
ನಂಬದೈತ್ ನೋಡ ಇಲ್ಲಿ ಪವರ್, ಇದು ಪವರ್. ಅಪಿ ನಿಂದ ಎಷ್ಟು ಪವರ್ ಇದ್ರಿ ಏನು?
ಹಾ, ಯಾಕ?
ಆಧಾರ್ ಕಾರ್ಡ್ ಫ್ರೀ ಮಾಡ್ದೆ ಅವನು ನಮ್ಮ ಗನಮಗನ.
ಅದರಿಂದ ಶ್ರಮ ಯಾರ್ದು? ನಾವು ಕಷ್ಟಪಟ್ಟು ಓಟ್ ಹಾಕಿರ್ತೀವಿಲ್ಲ, ಅದು ನಮ್ಮ ಶ್ರಮ ಗೊತ್ತೈತಿ. ನಾವೇ ಓಟ್ ಹಾಕ್ಲಿಲ್ಲ, ಅವ್ರೇ ಗೆತ್ತಿರಿ.
ಯಾರಿಗಾಕಿನಿ ಯಾವ ಗೊತ್ತೈತಿ? ಸಾಕ್ಷಿ ಏನಾಯ್ತು ಅಣ್ಣ?
ಹಾ, ನೀವೇನು ಉಪಯೋಗ ಇಲ್ಲ ಅಂತ ಗೊತ್ತೈತಿ ಅವ್ರಿಗೆ, ಅದಕ್ಕೆ ನಿಮ್ಗೆ ಕೇರ ಮಾಡಂಗಿಲ್ಲ.
ಊಟ ಮಾಡಿಲ್ಲ?
ಹಾ, ಮಾಡಿ ನಾನು ಅನ್ನ ಸಾಂಬಾರ್.
ಏನ್ ತಿಂದಿ? ಎಲ್ಲಿ ಆಕೆ ಎಲ್ಲಿ ತಿಂದೆ ಅನ್ನೋದನ್ನ ನೆನಪಿಲ್ಲ.
ಬರತ್ನಾಗ ನಮ್ ತಂಗಿ ಬಂದಿಲ್ಲ, ಇಲ್ಲೇ ಊಟ ಮಾಡಿ ನೀ ಆರಾಮ ಹೋಗು ಅಂತಂದ್ಬಿಟ್ಟು.
ಎಲ್ಲಿ ಇಲ್ಲ?
ಏ ಇಲ್ಲ, ಅದ್ರ ಹಿಂದ.
ಹಾ,
ಹಾ, ಏ ಮುಂದ ಮುಂದ, ನಾನು ಮುಂದ ನಮ್ ತಂಗಿ ಮನೆಗೆ ಹೋಗಿದ್ದೆ, ಊಟ ಮಾಡಿ ಕಳ್ಸೋಳ.
ಮತ್ತೆ ಹಿಂದೆ ಮಾವನ ಮನೆಗೆ ಹೋಯ್ತೆ.
ಹೌದಾ? ಅದು ದೇವಸ್ಥಾನ ಇದ್ದಂಗ, ಹಂಗಲ್ಲ ಅನ್ಬಾರ್ದು.
ಅವಿ ಏ ಇಲ್ಲಿ ಯಾರು ಮಾವಾರ ಅದಾರ ತನ್ನಿ ಮಾವಾರ ಎಲ್ಲಿ ಹೋದ್ರ ಅವ್ರ?
ಏ ಆಗಲಿ.
ಏ ಕಾಕ, ಏ ಹಾ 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 ಏ ನಮ್ ಕಡೆ ಏ ನಮ್ ಕಾಲ್ತಿಪ್ಪೆಗ ಆಫರ್ ಐತವ.
ಏ ಬರ್ರಿ.
ಅನ್ನಗಾಯ ಅಂದ್ರ ತಮ್ಮ ಫ್ರೀ.
ಮತ್ತ ನಿನ್ಗೇನಾಗ್ಬೇಕು ಅವರು?
ನನ್ನ ಕಾಕ
ಹಾ, ಹೌದಾ? ಮತ್ ನನಗೇನಾಗ್ಬೇಕು?
ಅವಂಗ ನಿನಗ ಮಾವ.
ಹೇಗೆ ಮಾವ? ಹಾಯ್ ಹಾಯ್.
ಏಯ್ ಮುಂದೆ ಹೋಗ್ಬೇಡ ಬಾ. ಏಯ್ ಹಾಯ್ ಅಂದಾರ ಯಾರನ್ನೂ ಬಿಟ್ಟಿಲ್ಲ ಬಾ ಅವ.
ಅದಕ್ಕೆ ಗೊತ್ತು ನನಗೆ ಹುಡುಗರಿಗೆ ಯಾವತ್ತು ನಂಬಾರ್ದು ಅನ್ನೋದು.
ಮತ್ತೆ ಯಾರು ನಂಬ್ತಿ?
ನಮ್ ಹೆಣ್ಮಕ್ಳು ಯಾರು ಹುಡುಗರನ್ನ ಯಾಕೆ ಅನ್ಬೇಕಂತ ನಂಬಕ್ ಹೋಗ್ಬೇಡ್ರಿ.
ಹಾ,
ಹಾ, ಜಾಸ್ತಿ ಊಟನೂ ಕೊಡಕ್ ಹೋಗ್ಬೇಡ್ರಿ ಅವ್ರಿಗೆ.
ಮತ್ತೆ ಏನ್ ಕೊಡ್ತೀರಿ
ಹೊಡೆದು ಹೊರಗೆ ಹಾಕರ್ದಿವು, ಯಾಕಂದ್ರೆ ರಾಜಕೀಯ ನಮ್ದೈತಿ, ಆರಾಮ್ ಟ್ರಿಪ್ ಮಾಡು.
ಅಪ್ಪಿ? ಏಯ್ ನಮ್ಮ ಮನಿಗ್ ನೀ ಬಂದೆ, ನಿಮ್ ಮನಿಗ್ ನಾವ್ ಬಂದೆ. ಯಾರ ಮನಿಗ್ ಯಾರು ಬಂದಾರ ಅಣ್ಣ?
ನಿಮ್ ಮನೆಗೆ ನಾವು ಬಂದಿರ್ತೀವಿ ಕರೆ.
ಹಾ, ಹಾಳ್ ನೀನ್ ಬಾಂಡೆ ಸೋಮ ತೊಗೊಂಡ್ ರೈಟ್.
ಓಯ್ ಎಷ್ಟ್ ದಿನ ಆಮೇಲೆ ಊಟ ಕೂಳ್ ಕೂಳ್ ಅಂತಿರ್ತೀರಿ ನೀವು ಕೂಡು.
ಯಾರಿಗ್ ಬೇಕಾಗಿತ್ತು? ಇಲ್ಲೇ ಮಾಲಿಂಗ್ಪುರ ತೆರೆದ ಹೋದ್ರೆ ಎಕರೆ ಸಂಗಡ ಜಾಗ ಅದಾವ.
ಅಯ್ಯ, ಆಮೇಲೆ ಪಾಪಡಿ ಇಟ್ಟೆಲ್ಲ ಉದ್ದಕ್ಕೆ ಸೊಟ್ಟಗೆ ಹಂಗಾತಿರಿ ನೀವು, ಗೊತ್ತೈತೇನ? ಮೂರ ದಿನ ನಾವು ಜಾಸ್ತಿ ನಡೆಯಂಗಿಲ್ಲ.
ಓಕೆ, ಬರ್ಲಿ ಜೋರ ಚಪ್ಪಾಳೆ ನಮ್ಮ ತಂಡದ ಗಾಯಕಿ ಲಕ್ಷ್ಮಿ ಅವರಿಗೆ. ಬರ್ಲಿ ಅಣ್ಣ ಚಪ್ಪಾಳೆ. ತಡೆ, ಈಗ ನಿಮ್ಮ ಮಂದಿಗೂ ನೀ ಚಪ್ಪಾಳೆ ಹೊಡ್ಸು, ನಮ್ಮ ಮಂದಿಗೂ ನಾ ಹೊಡಸ್ತೀನಿ.
ಹೌದಾ?
ಹಾ, ಯಾರ್ ಗೆಲ್ತಾರ ಅವರಿಗೆ ಲಾಸ್ಟಿಗೆ ಹೋಗುವಾಗ ಬೇರೆ ಐತ ಅದ್ ಹೇಳಿ.
ಹಾ ಹಾ, ನೋಡ್ರಿ ಅಕ್ಕ, ಅವ್ವ, ನಮ್ಮ ತಂಗಿ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ
ತಂಗಿ ಯಾವ ಬಾಳ ಬೇಡ, 5 ರೂಪಾಯಿ 10 ರೂಪಾಯಿ ಕೊಡ್ರಿ ಹೊಕ್ಕಳಕ ಹೆಂಗ
ಎಲ್ಲ ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ
ಹೆಂಗ ಯಾವ ಯಾಕ? ಏ
ಏನೋ ಪ್ರೀತಿಯಿಂದ ಕರೆಯತೀನ.
ನಮ್ದು ಪ್ರೀತಿ ನೋಡ್ತೇನ ದೋಸ್ತ.
ಹಾ, ನಮ್ಮ ಲೇಡಿ ಟೈಗರ್ಸ್ ಬರ್ಲಿ, ಚಪ್ಪಾಳೆ ಬರ್ಲಿ, ಹೊಡ್ರಿ ಹೊಡ್ರಿ ಹೊಡ್ರಿ.
ಯಾವ ಸಾಕ್ ಬಿಡ್ರಿ ಬೇ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬಿಡ್ರ.
ನೋಡು, ಮನೆಗೆಲ್ಲ ಅಷ್ಟೆಲ್ಲ ಕೆಲಸ ಮಾಡಿ ನಾವೆಲ್ಲ ನಾ ಬರ್ತೀನಿ ಅಂತ ಎಷ್ಟ್ ಚಂದ ನಮ್ಮ ಹೆಣ್ಮಕ್ಳು ಬಂದ್ ಕುಂತಾರಲ್ಲಿ. Thank you, thank you so much.
ಮತ್ತೆ ಇವ್ರು ಎದಕ್ ಬಂದಾರ?
ಇವರು ನನ್ ನೋಡಕ್ಕೆ ಬಂದಿರಲ್ಲ.
ಯಾರು ಹೇಳಿದಾರ?
ಏ ಓಯ್,
ಏ ತಡೆ ತಡೆ ತಡಿ ತಡಿ ಅಣ್ಣ, ಲಕ್ಷ್ಮಿ ನೋಡಕ್ ಕೆಟ್ಟ ಬಂದ್ ಬಂದಿರ್ ಕೈ ಎತ್ರಿ.
ಏ ನಮ್ಮ ಹೆಣ್ಮಕ್ಳು ಎತ್ರಿ.
ಅವ ಫಿಕ್ಸ್ ಮಾವ ಆಗ್ಯಾನ ಅಲ್ಲಿ ಈಗ. ಅವ ಬಿಟ್ರೆ ಗಜ್ಮ ಮಾಡೋಣ ಈಗ ಅಣ್ಣ. ಲಕ್ಷ್ಮಿ ಏ ತಡೆ ಸುಮ್ಮನೆ, ಲಕ್ಷ್ಮಿ ನೋಡಕ್ ಕೆಟ್ಟ ಬಂದ್ ಬಂದಿರಿ.
ಓಯ್,
ಅಯ್ಯೋ ಹೋಲಿ ಮೈಲಾರಿ ನೋಡಕ್ ಕೆಟ್ಟ ಬಂದ. ಅವಿ ನೀ ಹಳ್ಳಿ ನಿಮ್ಮ ಅವನಿಗೂ ನೀ ಹೋಗು ಬಾ ಚಲೋ.
ಹಾ, ಯಾಕಂದ್ರ ಅವ್ರಿಗೆ ಹೇಳ್ಕೊಳಕ್ ಆಗವಲ್ತು, ಏನ್ ಮಾಡೋದು, ಗಂಡ್ಮಕ್ಳ ಮರ್ಯಾದೆ ಉಳಿಸ್ಬೇಕಂತ ಹೇಳಿ.
ಅವ್ರಿಗೆ ಗೊತ್ತಾಗೈತಿ ಜೀವನದಾಗ ಯಾರು ನಂಬಿದ್ರು. ನಾ ಅದಕ್ಕೆ ಹೇಳ್ತಿರ್ತೇನೆ ನಮ್ಮ ಹುಡುಗರಿಗೆ, ಕಾಡಲ್ಲಿರೋ ಹುಲಿ ನಂಬ ದೋಸ್ತ, ಈ ಮೇಕಪ್ ಹಚ್ಚು ಹುಡುಗ್ಯಾರ ನಂಬಡ ಅಂತ.
ಏನದು? ಅಯ್ಯೋ, ನಿಮ್ ದೋಸ್ತಿನ ನಂಬಾರ್ದು ತಗೋ, ಯಾವ ಟೈಮ್ದಾಗ ಹೆಂಗ್ ಕೈ ಕೊಟ್ಟು ಹೋಗ್ತಾರೆ ಹೇಳಕ್ಕಾಗಿಲ್ಲ.
ಅದ ಹಾಡು ಹಾಡ್ತಿಲ್ಲ, ಹಾಡು ಯಾವ್ದದು?
ಏಯ್, ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರು, ಒಂದೇ ಪ್ಲೇಟ್
ಏಯ್ ಅದು ಕೆಚ್ಚ ಅಲ್ಲದ, ನಿಮ್ಮ ಅವನ ಸ್ಕೆಚ್ ಅದ.
ಮತ್ತೆ ಹಾ, ಒಂದೇ ಪ್ಲೇಟ್ ಅನ್ನ ತಿಂದು.
ಏಯ್ ಒಂದೇ ಪೇಟೆ.
ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರ.
ಎದ್ರದ
ಅಂದ್ರೆ ಕೆಚ್ ಇಲ್ಲ.
ಆ ಹಾಡ್ ನಾವೊಂದ್ ಹಾಡ್ತೀನಿ ಕೇಳ್ತೇನ.
ಏನದು?
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗಿರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ಆಯ ನಾವೇನ್ ಕಮ್ಮಿ, ನಾವು ಹಾಡಿವಿ. ಹಾ,
ಹಾಡೆ ಒಮ್ಮೆ ಸತ್ತಿಗಿತ್ತಿಲ್ಲವ ಹಾಡ.
ನಮ್ಮ ಲೇಡೀಸ್ ಬರ್ಲಿ, ಚಪ್ಪಾಳೆ ಬರ್ಲಿ.
ಬರ್ಲಿ, ಇನ್ನೂ ಬರ್ಲಿ.
ಹಾ ಬರ್ಲಿ. ಹಾ, ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬಾಂಕ ಮಾಡ್ಯಾರ,
ಏ ಇಲ್ಲಿ ಪೂರ್ತಿ ಕೇಳು. ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬಾಂಕ,
ಏ ಹಂಗಲ್ಲದು. ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ.
ನನಗೆ ಹೇಳಕ್ ಬಿಡು.
ಹಾ ಬಿಡು.
ಹಾ,
ಏ ಎದಕ್ ಬಿಡಕ? ಏ ಏನ್ ಮಾತಾಡ್ತಾಳ ಅಣ್ಣ ಈಕಿ?
ಅಂದ್ರ ಹೇಳಾಕ ಬಿಡು, ಅಂದ್ರ ಮಾತಾಡಕ್ ಬಿಡು.
ಹಾ ಹಂಗಾರ ಹೇಳ, ಮತ್ ನೀ ಮತ್ ಹಿಂದ್ ಹೋದಂಗ ಮಾಡ್ತೀಯಲ್ಲ
ಹಾ ಹಾ, ಅಣ್ಣ ತಮ್ಮರು ಕೂಡ್ಯಾರು.
ಅಣ್ಣ. ನಾ ಏನಾರ ಹೇಳಿದೇನಪ್ಪ?
ಅಣ್ಣ ತಮ್ಮರು ಕೂಡ್ಯಾರು, ಅಂಟಿ ಲವ್ವ ಮಾಡರು.
ಹಾ
ಅಣ್ಣ ತಮ್ಮರು ಕೂಡ್ಯಾರು, ಮುದುಕಿ ಲವ್ವ ಮಾಡ್ಯಾರು.
ಮತ್ ನೀವೇನು ಬರೀ ಮುದುಕರು ಮಾಡ್ತೀರಿ?
ಏ ಇಲ್ಲ, ಅಂದ್ರ ನಿಮ್ಮಟ್ಟು ಬರ್ಗೆಟ್ಟಿಲ್ಲ ಅಂತ ಹೇಳಕ್ ಬಂದ.
ಅಲ್ಲೇ ತಿಳ್ಕೊಬೇಕು ನೀ ನಮ್ಮ ಹುಡುಗರು ಯಾಕೆ ಆಂಟಿ ಲವ್ ಮಾಡತ್ತಾರ ಅನ್ನೋದು.
ಏನದು?
ಅವೇ ಬಯಲೆ ಜೀವಕ್ಕೆ ಜೀವ ಅಂತ ತಂದೆ ತಾಯಿಕಿನ ಹೆಚ್ಚಾಗಿ ನಿಮ್ಮನ್ನ ಲವ್ ಮಾಡಿರ್ತೀವಲ್ಲ, ನೀವು ಮಾಡೋ ಮೋಸಕ್ಕೆ ಒಬ್ಬನ ಹುಡುಗ ನಿಯತ್ತಾಗಿರ್ಲ ಅನ್ಕ ನಮ್ಮ ಹುಡುಗರು ದಾರಿ ಬಿಟ್ಟು ದಾರಿಗೆ ಇಳ್ದಾರ ಈಗ.
ಅಯ್ಯ, ನಾವು ತಂದೆ ತಾಯಿ ಮಾತ್ ಕೇಳಿ ತ್ಯಾಗ ಮಾಡ್ತೀವಿ. ನಿಮ್ಮ ಹುಡುಗಿ ನನಗಿನ್ನ ಸ್ಮಾರ್ಟ್ ಆಗಿ ಸಿಗ್ತಾಳ ಅಂತ ಹೇಳಿ, ಕ್ಯೂಟ್ ಕ್ಯೂಟ್ ಆಗಿ ಸಿಗ್ತಾಳ ಅಂತ ಹೇಳಿ ಆಶೀರ್ವಾದ ಮಾಡಿರ್ತೀವಿ.
ಅದೊಂದು ಹಾಡು ಐತಲ್ ಕೇಳ್ಯಾನ,
ಯಾವ್ದದು?
ನಾಟ್ಯ ಮಯೂರಿ ಯಾ ಅಂಗಲ್ನ್ಯಾಗ ಕಾಣ್ಲೋ ಅಣ್ಣ ನಿನಗ?
ಅಣ್ಣ ನಿಂದು ತಾಯಿ ಗುಣ, ತಾಯಿ ಗುಣ.
ಅಣ್ಣ ನಂದ ಮಾವನ ಗುಣನ. Okay, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ.